ಇವತ್ತಿನ ದಿವಸ bhimarmy Bharat ಏಕತಾ ಮಿಷನ್ ಮತ್ತು ದಲಿತ ಪರ ಹೋರಾಟಗಾರರು, ದಲಿತ ಸಂಘರ್ಷ ಸಮಿತಿ, ಎಲ್ಲ ದಲಿತ ಮುಖಂಡರು ಸೇರಿಬಿಟ್ಟು ಇವತ್ತಿನ ದಿವಸ karnataka ರಾಜ್ಯದಲ್ಲಿ ಒಳ ಮೀಸಲಾತಿ ವರ್ಗೀಕರಣವನ್ನು ಅತಿ ಶೀಘ್ರದಲ್ಲೇ ಜಾರಿ ಮಾಡಲಿ ಅಂತ ಹೇಳ್ಬಿಟ್ಟು ಈ ಪತ್ರಿಕಾಗೋಷ್ಠಿ ಮೂಲಕ ಒತ್ತಾಯ ಮಾಡ್ತಿದ್ದೇವೆ. ಈ ವರ್ಗೀಕರಣ ಎಷ್ಟು ಪ್ರಾಮುಖ್ಯತೆ ಐತಿ ದಲಿತರಿಗೆ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಜನಾಂಗಕ್ಕೆ ಅನ್ನೋದನ್ನ ಕೆಲವೊಂದು ವಿಷಯಗಳ ಮೂಲಕ ನಿಮ್ಗೆ ನಾನು ಸ್ಪಷ್ಟೀಕರಣವನ್ನು ಕೊಡ್ತೇನೆ. karnataka ರಾಜ್ಯದಲ್ಲಿ ಅತಿ ಹೆಚ್ಚು ಪರಿಶಿಷ್ಟ ಜಾತಿ ಸಮುದಾಯದಲ್ಲಿ ಮಾದಿಗ ದಂಡೋರ ಸಮುದಾಯ ಅತಿ ಹೆಚ್ಚು ಸಂಖ್ಯೆಯಲ್ಲಿದ್ದು, ಎರಡನೇ ಸ್ಥಾನದಲ್ಲಿ ಚಲವಾದಿ ಸಮುದಾಯವಿದ್ದು ಮತ್ತು ಇನ್ನುಳಿದಂಥ 3 ಮತ್ತು 4ನೇ ಸ್ಥಾನದಲ್ಲಿ ಬೋವಿ ಆಗಿರ್ಬೋದು, ಬಂಜಾರ ಆಗಿರ್ಬೋದು, ಕೊರಮ ಮತ್ತು ಕೊರಚ ಸುಮಾರು 101 ಜನಾಂಗ ಜಾತಿಯವರು ಸೇರ್ಪಡೆಯಾಗಿದ್ದು, ಎ.ಜೆ. ಸದಾಶಿವ ನಿವೃತ್ತ ನ್ಯಾಯಾಧೀಶರ ವರದಿಯ ಪ್ರಕಾರ ಜನಸಂಖ್ಯೆಯ ಆಧಾರದ ಮೇಲೆ, ಅವರ ಆರ್ಥಿಕತೆಯ ಆಧಾರದ ಮೇಲೆ ಈಗಿರುವಂಥ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಮೀಸಲಾತಿಯನ್ನು ಜಾತಿ ಆಧಾರದ ಮೇಲೆ ಮತ್ತು ಆರ್ಥಿಕತೆಯ ಆಧಾರದ ಮೇಲೆ ವಿಂಗಡಣೆ ಮಾಡಿರಿ ಅಂತ ಹೇಳಿ ಶಿಫಾರಸು ಮಾಡಿರ್ತಕ್ಕಂಥದ್ದು. ಅದೇ ವರದಿಯನ್ನು ಆಧಾರವಾಗಿಟ್ಟುಕೊಂಡು ಇವತ್ತಿನ ದಿವಸ ರಾಜ್ಯ ಸರ್ಕಾರದವರು ವರದಿಯನ್ನು ಆದಷ್ಟು ಬೇಗನೆ ಈ ಮೀಸಲಾತಿ ವರ್ಗೀಕರಣವನ್ನು ಜಾರಿಗೆಗೊಳಿಸಬೇಕು. ದಲಿತ ಪರ ಮತ್ತು ಹಿಂದುಳಿದ ಪರ ಮತ್ತು ಅಲ್ಪಸಂಖ್ಯಾತರ ಪರ ಅಂತ ಹೇಳಿಕೊಂಡು ರಾಜ್ಯಭಾರ ಮಾಡ್ತಿರ್ತಕ್ಕಂತಹ ಈಗಿನ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ಈ ಮೂಲಕ ಒತ್ತಾಯ ಮಾಡ್ತಿದ್ದೇನೆ. ದಲಿತರಿಗೆ ಮತ್ತು ಹಿಂದುಳಿದ ವರ್ಗದವರಿಗೆ ಮತ್ತು ಈ ನೊಂದಂಥ ಜನಕ್ಕೆ ನಿಮ್ಮ ಮೂಲಕ ನ್ಯಾಯ ಸಿಗಬೇಕಾಗಿದೆ. ಸುಪ್ರೀಂ ಕೋರ್ಟ್ ಕೂಡ ಆದೇಶ ಮಾಡಿದ ರಾಜ್ಯ ಸರ್ಕಾರದ ಮೇಲೆ ಅದನ್ನು ನಿರ್ಧಾರ ತೆಗೆದುಕೊಳ್ಳೋಕ್ಕೋಸ್ಕರ ರಾಜ್ಯ ಸರ್ಕಾರದ ಮೇಲೆ ಆ ನಿರ್ಧಾರವನ್ನು ಹೇರಿರ್ತದೆ ಇವತ್ತಿನ ದಿವಸ. ಅದಕ್ಕೆ ಯಾವುದೇ ರೀತಿ ಹಿನ್ನಡೆಯನ್ನು ಮಾಡದೆ, ಬೇರೆ ಸುಳ್ಳು ಕಾರಣಗಳನ್ನು ಹೇಳದೆ, ದಲಿತರಿಗೆ ಅನ್ಯಾಯ ಮಾಡದೆ, ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಜನರನ್ನ ತುಳಿತಕ್ಕೆ ಒಳಪಡದಂತೆ ನೋಡಿಕೊಳ್ಳುವಂತಹ ಕೆಲಸ ಇವತ್ತಿನ ದಿವಸ ರಾಜ್ಯ ಸರ್ಕಾರದ ಮೇಲೆ ಐತಿ. ಅದಕ್ಕೆ ರಾಜ್ಯ ಸರ್ಕಾರಕ್ಕೆ ನಾವು ಇವತ್ತಿನ ದಿವಸ ಸಿದ್ದರಾಮಯ್ಯನವರಿಗೆ ಒತ್ತಾಯ ಮಾಡ್ತಿದ್ದೀವಿ. ನೀವು ಪರಿಶಿಷ್ಟ ಜನಾಂಗದವರ ಓಟನ್ನು ಪಡೆದುಕೊಂಡು, ಹಿಂದುಳಿದವರ ಓಟನ್ನು ಪಡೆದುಕೊಂಡು ಅವರ ಪರವನ್ನ ಕೆಲಸ ಮಾಡ್ತೀವಿ ಅಂತ ಹೇಳಿ ಯಾವ ರೀತಿ ನಿಮ್ಮ ಪ್ರಣಾಳಿಕೆಯಲ್ಲಿ ಒತ್ತಾಯ ಮಾಡಿದ್ದೀರಿ, ಪ್ರಣಾಳಿಕೆಯಲ್ಲಿ ನೀವು ಆಶ್ವಾಸನೆ ನೀಡಿದ್ದೀರಿ, ಅದನ್ನು ಇವತ್ತಿನ ದಿವಸ ನೀವು ಈ ಒಳ ಮೀಸಲಾತಿ ವರ್ಗೀಕರಣವನ್ನು ಜಾರಿ ಮಾಡೋದ್ರ ಮೂಲಕ ಉಳಿಸ್ಕೊಳ್ಳಿ ಅಂತ ಹೇಳಿ ನಾ ಇವತ್ತು ನಿಮ್ಮ ಮೂಲಕ ಅವರೆಲ್ಲ ಆಗ್ರಹ ಮಾಡ್ತಿದ್ದೇನೆ. ಸನ್ಮಾನ್ಯ ಸಿದ್ದರಾಮಯ್ಯನವರು karnataka ರಾಜ್ಯದಲ್ಲಿ ದಲಿತರಿಗೆ ಮತ್ತು ದಲಿತರಿಗೆ ಅಂತಲೇ ಮೀಸಲಿಟ್ಟಿರ್ತಕ್ಕಂಥ SCP TSP ಅಮೌಂಟಲ್ಲಿ, ಅಂದರೆ ಮೊತ್ತದಲ್ಲಿ 34,000 ಕೋಟಿ ಮೊತ್ತದಲ್ಲಿ ಈಗಾಗಲೇ ನಮ್ಮ ದಲಿತರಿಗೆ ಅನ್ಯಾಯ ಮಾಡಿದ್ದೀರಿ. ಈ ವರ್ಗೀಕರಣದಲ್ಲಿ ಕೂಡ ಅನ್ಯಾಯ ಮಾಡುವಂಥ ಕೆಲಸವನ್ನು ಮಾಡಬೇಡ್ರಿ, ದುಸ್ಸಾಹಸಕ್ಕೆ ಹಾಕ್ಬೇಡ್ರಿ. ಸುಮಾರು 25,000 ಕೋಟಿ ನಮ್ಮ ದಲಿತರ ಹಣನ ನೀವು ಇನ್ನುಳಿದಂಥ ಕಾಮಗಾರಿಗಳಿಗೆ ಬಳಕೆ ಮಾಡ್ಕೊಂಡಿದ್ದೀರಿ. ಆದರೂ ಕೂಡ ನಮಗೆ ತುಂಬ ನೋವದ. ಆ ಹಣವನ್ನು ಕೂಡ ಅತಿ ಶೀಘ್ರದಲ್ಲೇ ನಮ್ಮ ಸಮುದಾಯಕ್ಕೆ ವಾಪಸ್ ಕೊಡಬೇಕು ಮತ್ತು ಸುಪ್ರೀಂ ಕೋರ್ಟ್ ಆದೇಶದ ಅನುಗುಣವಾಗಿ ಇವತ್ತಿನ ದಿನ ಈ ಮೀಸಲಾತಿ ವರ್ಗೀಕರಣದಲ್ಲಿ ಯಾವುದೇ ರೀತಿ ಹಿನ್ನಡೆಯನ್ನು ಮಾಡದೆ, ಯಾವುದೇ ರೀತಿ ಸುಳ್ಳು ಕಾರಣಗಳನ್ನು ಕೊಡದೆ, ಮೀನಾಮೇಷ ಎಣಸದೇನೆ ಸುಪ್ರೀಂ ಕೋರ್ಟಿಗೆ ಮತ್ತು ಕಾನೂನಿಗೆ ಬೆಲೆ ಕೊಟ್ಟು ಇವತ್ತಿನ ದಿವಸ ಈ ವರ್ಗೀಕರಣವನ್ನು ಜಾರಿ ಮಾಡ್ಬೇಕಂತ ಹೇಳಿ ಈ ಮೂಲಕ ನಾವು ಆಗ್ರಹ ಮಾಡ್ತಿದ್ದೇವೆ. ಒಂದು ವೇಳೆ ಈ ವರ್ಗೀಕರಣದಲ್ಲಿ ಏನಾದರೂ ನೀವು ಕಾಂಗ್ರೆಸ್ ಸರ್ಕಾರದವರು ದಲಿತರ ಪರ ಬಂದಂತ, ನಿಮ್ಮದು ದಲಿತರ ಪರ, ಹಿಂದುಳಿದವರ ಪರ ಅಂತ ಹೇಳ್ಬಿಟ್ಟು, ಹಿಂದುಳಿದ ಜನಾಂಗದವರ ಪರ ಇದ್ದೀವಿ ಅಂತ ಹೇಳ್ಕೊಂಡು ಬಂದಂಥ ಕಾಂಗ್ರೆಸ್ ಸರ್ಕಾರದವರು ಇದರಲ್ಲಿ ಏನಾದರೂ ಹಿನ್ನಡೆ ಮಾಡದ ಪಕ್ಷದಲ್ಲಿ Karnataka ರಾಜ್ಯಾದ್ಯಂತ ಪರಿಶಿಷ್ಟ ಜನಾಂಗ, ಪರಿಶಿಷ್ಟ ಜಾತಿ ಜನಾಂಗ, ಪರಿಶಿಷ್ಟ ಪಂಗಡದ ಜನಾಂಗದವರು ನಿಮ್ಮ ವಿರುದ್ಧ ರೊಚ್ಚಿಗೇಳ್ತಾರೆ. Karnataka ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ. ನಮ್ಮ ಹಕ್ಕುಗಳನ್ನು ನಾವು ಹೋರಾಟದ ಮುಖೇನ ಪಡ್ಕೊಂತ ಬಂದಿದ್ದೀವಿ. ಯಾರೊಬ್ಬರು ನಮಗೆ ದಾನದ ರೂಪದಲ್ಲಿ ಕೊಟ್ಟಿಲ್ಲ. ಬಾಬಾ ಸಾಹೇಬರು ಹೇಳಿರುವ ಹಾಗೆ ಹೋರಾಟದ ಮುಖೇನವಾಗಿ ನಮ್ಮ ಹಕ್ಕುಗಳನ್ನು ನಾವು ಕಿತ್ಕೊಳ್ಳುವಂಥ ಕೆಲಸ ಮಾಡ್ತೇವೆ. ಅತಿ ಶೀಘ್ರದಲ್ಲೇ ನೀವು ಜಾರಿಗೆ ಮಾಡದಿದ್ದ ಪಕ್ಷದಲ್ಲಿ ಈ ಹೋರಾಟ ಉಗ್ರ ರೂಪಕ್ಕೆ ಪಡ್ಕೊಳ್ತದೆ ಅಂತ ಹೇಳ್ಬಿಟ್ಟು ಈ ಮೂಲಕ ರಾಜ್ಯ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾ ಇದ್ದೇವೆ.